ತಮ್ಮಂದಿರ ಪ್ರೀತಿಗೆ ಮತ್ತು ಬಾಂಧವ್ಯಕ್ಕೆ ಸಾಕ್ಷಿ ಆಗಿರ್ತಕ್ಕಂಥ ಒಂದು ಉದಾಹರಣೆಯನ್ನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ರಾಮಾಯಣದಲ್ಲಿ ಪ್ರಭು ರಾಮಚಂದ್ರನವರಿಗೆ ಕೈಕೇಯಿ ಮಾತೆಯವರು ಕಾಡಿಗೆ ವನವಾಸಿಗಂತ ಕಳಿಸ್ತಾರೆ. ಅವರ ಮಂತ್ರಿಯಾಗಿರ್ತಕ್ಕಂಥವರು ಅವರಿಗೆ ಆ ಕಾಡಿನವರಿಗೆ ತಂದು ರಥದಲ್ಲಿ ಬಿಟ್ಟು ಹೋಗ್ತಾರೆ. ಇನ್ನೇನು ತಾವು ತೊಟ್ಟಿರ್ತಕ್ಕಂಥ ಬಂಗಾರದ ಆಭರಣಗಳನ್ನು ಮತ್ತು ವಸ್ತ್ರಗಳನ್ನು ತೆಗೆದು ತೆಗೆದು ಹಾಕಿ ಸಾಧು ವೇಷವನ್ನು ಧರಿಸಿಕೊಂಡು ಇನ್ನೇನು ಕಾಡಿನತ್ತ ಹೋಗ್ತಿರ್ತಾರೆ. ಹೋಗ್ಬೇಕಾದ್ರೆ ಅಲ್ಲಿ ಒಂದು ಹಾದಿ ಇರುತ್ತೆ. ಆ ಹಾದಿಯ ತುಂಬೆಲ್ಲ ಕಲ್ಲು ಮುಳ್ಳುಗಳು ತುಂಬಿಕೊಂಡಿರುತ್ತವೆ. ಆ ಕಲ್ಲು ಮತ್ತು ಮುಳ್ಳಿನಿಂದ ತುಂಬಿರ್ತಕ್ಕಂಥ ಹಾದಿಯನ್ನು ತುಳಿದುಕೊಂಡು ಹೋಗ್ತಿರ್ತಾರೆ. ಹೋಗುವಾಗ ಆ ಮುಳ್ಳುಗಳು ಮತ್ತು ಆ ಕಲ್ಲುಗಳು ತಾಕಿ ಕಾಲಿಗೆ ಗಾಯಗಳಾಗ್ತವೆ, ರಕ್ತ ಸೋರುತ್ತೆ. ಅದನ್ನ ಕಂಡ ಆ ಸನ್ನಿವೇಶನ ಕಂಡು ಲಕ್ಷ್ಮಣ ಸಿಟ್ಟುಗೊಳಗಾಗ್ತಾನೆ ಮತ್ತು ತನ್ನ ಮನೆಯವರಾದವರನ್ನ, ಕೈಕೇಯಿ ಮಾತೆಯನ್ನ ಮತ್ತು ಭರತನನ್ನ ಬೈಯುತ್ತಾ ಕೋಪ ಮಾಡಿಕೊಳ್ಳುತ್ತಾನೆ. ಅದೇ ಸಮಯದಲ್ಲಿ ಪ್ರಭು ರಾಮಚಂದ್ರವರು ಶಾಂತಿ ರೀತಿಯಿಂದ ಅವನಿಗೆ ಉತ್ತರ ನೀಡುತ್ತಾರೆ. ನೀನೇಕೆ ನಿಂದಿಸುತ್ತಿರುವೆ? ನೀನೇಕೆ ಅವರನ್ನು ಬೈಯುತ್ತಿರುವೆ? ಅವರು ನಮ್ಮವರು. ಅವರು ಆಡಬೇಕಾಗಿದ್ದ ಆಟವನ್ನು ಆಡಿದ್ದರೆ ಅದು ವಿಧಿಯ ಲಿಖಿತ ಆಗಲೇಬೇಕು, ಆಗಿದೆ ಲಕ್ಷ್ಮಣ. ಅದರ ಮೇಲೆ ಇನ್ಯಾವುದೇ ಸಂಶಯವಿಲ್ಲ. ನಿನ್ನ ಕೋಪಿನ ಮೇಲೆ ಮತ್ತು ನಿನ್ನ ಮಾತಿನ ಮೇಲೆ ನಿನಗೆ ಹಿಡಿತವಿರಲಿ ಎಂದ ಹೇಳುತ್ತಾ ಲಕ್ಷ್ಮಣಿಗೆ ಸಮಾಧಾನ ಪಡಿಸುತ್ತಾ ಇನ್ನೇನು ಅದೇ ಹಾದಿರಿಂದ ತುಳ್ಕೋ ಹೋಗ್ತಿರ್ತಾ ರಕ್ತಗಳು ಸೋರ್ತಾ ಇರುತ್ತೆ, ಗಾಯಗಳು ಆಗ್ತಾ ಇರುತ್ತೆ. ಹೋಗ್ತಾರೆ ಹೋಗ್ತಾರೆ ಹೋಗ್ಬೇಕಾದ್ರೆ ಕಾಡಿನ ಮಧ್ಯೆ ತಲುಪ್ತಾರೆ. ಆ ಕಾಡಿನ ಮಧ್ಯೆ ತಲುಪಿದಾಗ ಕಾಡಲ್ಲಿರ್ತಕ್ಕಂಥ ಕಾಡ ದೇವತೆ ಪ್ರತ್ಯಕ್ಷಳಾಗಿ ಪ್ರಭು ರಾಮಚಂದ್ರನವರಿಗೆ ನಮಸ್ಕರಿಸುತ್ತಾ ಹೇಳ್ತಾಳೆ, ಹೇ ಪ್ರಭುವೇ, ನನ್ನ ನಮಸ್ಕರಿಸುವನು ನಿನಗೆ ತಿಳಿಸುತ್ತಿದ್ದೇನೆ. ನಾನು ಕಾಡಿನ ದೇವತೆ, ನಾನು ನಿಮಗೆ ಏನು ಸಹಾಯ ಮಾಡಲಿ ಕೇಳಿ ಎಂದು ಹೇಳಿದಾಗ ಪ್ರಭು ರಾಮಚಂದ್ರವರು ತಾವು ನಡೆದುಕೊಂಡು ಬಂದಿರತಕ್ಕಂಥ ಆ ಹಾದಿಯನ್ನೊಮ್ಮೆ ತಿರುಗಿ ನೋಡುತ್ತಾರೆ. ನೋಡುತ್ತಾ ಹೇಳ್ತಾರೆ, ದೇವಿಯೇ, ನನಗೆ ನೀನೇನಾದರೂ ಸಹಾಯ ಮಾಡಲೇಬೇಕೆಂದ ಎನ್ನುವುದಾದರೆ, ನೀನು ನನಗೆ ಏನಾದರೂ ಸಹಾಯ ಮಾಡಲೇಬೇಕೆನ್ನುವುದಾದರೆ ನಾನು ನಡೆದುಕೊಂಡು ಬಂದಿರತಕ್ಕಂಥ ಈ ಹಾದಿಯ ಮುಳ್ಳುಗಳು ಕಲ್ಲುಗಳನ್ನು ಸ್ವಚ್ಛಗೊಳಿಸು ಎಂದು ಆ ದೇವತೆಯಲ್ಲಿ ಪರಿಪರಿಯಾಗಿ ಬೇಡುಕುತ್ತಾರೆ. ಆ ದೇವತೆ ನಗುತ್ತಾ ಕೇಳುತ್ತಾಳೆ, ಪ್ರಭು ರಾಮಚಂದ್ರರೇ, ನೀವೀಗಾಗಲೇ ಆ ಹಾದಿಯನ್ನು ದಾಟಿ ಬಂದಿದ್ದೀರಿ, ಮತ್ತಿನ್ನೆಂದು ಆ ಹಾದಿಯನ್ನು ನೀವು ತುಳಿಯೋದಿಲ್ಲ, ಮತ್ತೇಕೆ ಮುಳ್ಳನ್ನು ಸ್ವಚ್ಛಗೊಳಿಸಲಿ? ಆ ಮಾತಿಗೆ ಪ್ರಭು ರಾಮಚಂದ್ರವರೇ ಉತ್ತರಿಸುತ್ತಾರೆ, ನನ್ನ ಪ್ರೀತಿಯ ತಮ್ಮನಾದ ಭರತಕುಮಾರ ಆ ಹಾದಿಯನ್ನು ತುಳಿದುಕೊಂಡು ಬರುತ್ತಾನೆ. ಅವನಿಗೆ ಮುಳ್ಳು ಚುಚ್ಚಿಕೊಂಡರೆ ಅವನು ದುಃಖಿ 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 ಅಳುತ್ತಾನೆ ಮತ್ತು ದುಃಖಕ್ಕೆ ಒಳಗಾಗ್ತಾನೆ. ಅದು ನನ್ನಿಂದ ನೋಡಲಾಗದು ಎಂದು ಹೇಳಿದಾಗ ಆ ಮಾತೆ ನಗುತ್ತಾ ಹೇಳುತ್ತಾಳೆ, ನೀವು ಈಗಾಗಲೇ ಹೇಳಿದಿರಿ ನಿಮ್ಮ ಪ್ರೀತಿಯ ತಮ್ಮ ಅವನಿಂದ ನೀವು ಹೊರಗೆ ಬಂದಿದ್ದೀರಿ ಎಂದು ನಾನು ಕೇಳಪಟ್ಟೆ.
ಮತ್ತೆ ನಿಮ್ಮ ಪ್ರೀತಿಯ ತಮ್ಮನಿಗೆ ಒಂದು ಮುಳ್ಳಿನ ನೋವು ಕೂಡ ಸಹಿಸಿಕೊಳ್ಳಲು ಆಗಲಿಲ್ಲವೇ, ಆಗುವುದಿಲ್ಲವೇ ಎಂದು ಕೇಳಿದಾಗ ಪ್ರಭು ರಾಮಚಂದ್ರನವರು ಹೇಳ್ತಾರೆ, ನನ್ನ ತಮ್ಮ ಮುಳ್ಳಿನಿಂದ ನೋವುಗೊಳಗಾಗುವುದಿಲ್ಲ. ನನ್ನ ತಮ್ಮ ಈ ಮಾತಿಗೆ ಒಳಗಾಗ್ತಾನೆ. ಏನೆಂದರೆ, ನಾನು ನಡೆದುಕೊಂಡು ಬಂದಿರತಕ್ಕಂಥ ಈ ಹಾದಿಯ ಮುಳ್ಳನ್ನು ನನ್ನ ತಮ್ಮ ತುಳಿದ ಮೇಲೆ ಅವನಿಗೆ ಅನುಭವ ಆಗತ್ತೆ. ನಾನು ಈ ಮುಳ್ಳನ್ನು ತುಳಿದ ಮೇಲೆ ನನಗಾಗಿರ್ತಕ್ಕಂಥ ನೋವು ನನ್ನ ಅಣ್ಣನಿಗೆ ಇನ್ನೆಷ್ಟು ಆಗಿರಬಾರದು. ನನ್ನಿಂದ ನನ್ನಿಂದ ನನ್ನ ಅಣ್ಣನಿಗೆ ಇಂಥ ಪರಿಸ್ಥಿತಿ ಬಂತಲ್ಲ ಎಂದು ದುಃಖಕ್ಕೆ ಒಳಗಾಗ್ತಾನೆ. ಅವನ ಕಣ್ಣಲ್ಲಿ ನೀರು ಬರುತ್ತೆ. ಆ ದುಃಖವನ್ನು ನನ್ನಿಂದ ನೋಡಕ್ಕಾಗದು, ನೀನು ಈ ಹಾದಿಯ ಮುಳ್ಳುಗಳನ್ನು ಸ್ವಚ್ಛಗೊಳಿಸು ಎಂದು ಅವಳಲ್ಲಿ ಬೇಡಿಕೊಳ್ಳುತ್ತಾನೆ. ಇದನ್ನ ಕಂಡ ಆ ಕಾಡದೇವತೆ ಪ್ರಭು ರಾಮಚಂದ್ರರಿಗೆ ನಮಸ್ಕರಿಸುತ್ತಾ ಹೇಳ್ತಾರೆ, ಪ್ರೀತಿ ಮತ್ತು ಪ್ರೇಮ ಅಣ್ಣ ತಮ್ಮಂದರ ಈ ಬಾಂಧವ್ಯಕ್ಕೆ ಇದು ಒಂದು ಸಾಕ್ಷಿಯಾಗಿ ಉಳಿಯುತ್ತದೆ ಎಂದು ಹೇಳಿದಾಗ ಆ ಕಾಡದೇವತೆ ಪ್ರಭು ರಾಮಚಂದ್ರರ ಆಜ್ಞೆಯಂತೆ ಹಾದಿಯ ಮುಳ್ಳುಗಳನ್ನು ಸ್ವಚ್ಛಗೊಳಿಸುತ್ತಾರೆ. ಇದು ಒಂದು ಸಣ್ಣ ಸನ್ನಿವೇಶ, ಅಣ್ಣ ತಮ್ಮಂದಿರ ಪ್ರೀತಿಗೆ ಒಂದು ಸಣ್ಣ ಉದಾಹರಣೆ.